ಸ್ನೇಹಿತರೆ, ನಮಸ್ಕಾರ. ನನ್ನ ಹೆಸರು ಅನಿಲ್ ಮತ್ತು ನೀವು ನೋಡ್ತಿರೋದು InfoHub three sixty degree Kannada YouTube channel. ಇಲ್ಲಿ ನಾವು ration card, P F, Aadhaar card, ಸರ್ಕಾರಿ ಯೋಜನೆಗಳು, ಉದ್ಯೋಗ updates, tech tips ಮತ್ತು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ಗಳ ಬಗ್ಗೆ ತಿಳಿಸುತ್ತೇವೆ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿ ವಿಡಿಯೋದಲ್ಲೂ ಕಲಿಯಲು ಮರೆಯಬೇಡಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನಿಮ್ಮ PF ಖಾತೆಯ ಬ್ಯಾಲೆನ್ಸ್ ಮತ್ತು ಪೂರ್ತಿ ವಿವರ ಹೇಗೆ ಚೆಕ್ ಮಾಡಬಹುದು ಎಂಬುದನ್ನು ಇಲ್ಲಿ ನೋಡೋಣ. ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ PF ಚೆಕ್ ಮಾಡುವ ವಿಧಾನ. ಕ್ರೋಮ್ ಬ್ರೌಸರ್ ಓಪನ್ ಮಾಡಿ. ಗೂಗಲ್ನಲ್ಲಿ EPFO ಅಂತ ಸರ್ಚ್ ಮಾಡಿ. E P F O member passbook link ಮೇಲೆ ಕ್ಲಿಕ್ ಮಾಡಿ. U A N number, universal account number ಹಾಗೂ ಪಾಸ್ವರ್ಡ್ ಎಂಟರ್ ಮಾಡಿ. ಕ್ಯಾಪ್ಚಾ ಹಾಕಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಒಟಿಪಿ ಬರುತ್ತದೆ. ಅದನ್ನು ವೆರಿಫೈ ಮಾಡಿದರೆ PF ಬ್ಯಾಲೆನ್ಸ್ ಹಾಗೂ ಡೀಟೇಲ್ಸ್ ಕಾಣಬಹುದು. ನಿಮ್ಮ PF ಖಾತೆಯ ಪೂರ್ತಿ ವಿವರಗಳು ಕಾಣಿಸುತ್ತವೆ. ಎಂಪ್ಲಾಯಿ ಶೇರ್ ಅಂದ್ರೆ ನಿಮ್ಮ ವೇತನದಿಂದ ಕಡಿತಗೊಳ್ಳುವ ಮೊತ್ತ. ಎಂಪ್ಲಾಯರ್ ಶೇರ್ ಅಂದ್ರೆ ಕಂಪನಿಯು ನಿಮ್ಮ ಭವಿಷ್ಯದ ಭದ್ರತೆಗಾಗಿ ಇಪಿಎಫ್ಗೆ ಕೊಡುವ ಹಂಚಿಕೆ. ಸಂಪೂರ್ಣ PF ವಿವರ ಮತ್ತು ಪಾಸ್ಬುಕ್ ಚೆಕ್ ಮಾಡಲು EPFO ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿ. ಈ ಸರಳ ವಿಧಾನ ಬಳಸಿ ನಿಮ್ಮ PF ಡೀಟೇಲ್ಸ್ ಸರಳವಾಗಿ ಚೆಕ್ ಮಾಡಬಹುದು. ಟ್ರೈ ಮಾಡಿ. ಇನ್ನಷ್ಟು ಮಾಹಿತಿ ತಿಳಿಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.